5 ಲಕ್ಷ ವಾಪಸ್ ಕೇಳಿದ್ದಕ್ಕೆ ಅಂಗನವಾಡಿ ಶಿಕ್ಷಕಿ ಹತ್ಯೆ. ಜಾತ್ರೆಗೆಂದು ಕರೆದುಕೊಂಡು ಹೋಗಿ ಅಂಗನವಾಡಿ ಶಿಕ್ಷಕಿ ಕೊಲೆ ಮಾಡಿದ ಕಿರಾತಕ ಅಂದರ್. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡದ ಅಶ್ವಿನಿ ಪಾಟೀಲ್ 50 ವರ್ಷ ಹತ್ಯೆ. ಅಕ್ಟೋಬರ್ 2ರಂದು ಕಕ್ಕೇರಿ ಬಿಷ್ಟಾದೇವಿ ಜಾತ್ರೆಗೆಂದು ಹೋಗಿದ್ದ ಅಶ್ವಿನಿ ಅಂದಿನಿಂದ ಮನೆಗೆ ಬರದಿದ್ದಾಗ ನಂದಗಡ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲು. ಕೇಸ್ ದಾಖಲಾದ 4 ದಿನದಲ್ಲಿ ಅರಣ್ಯ ಪ್ರದೇಶದಲ್ಲಿ ಶವವಾಗಿ ದೊರೆತಿದ್ದ ಅಶ್ವಿನಿ. ಕಾರವಾರ ಜಿಲ್ಲೆಯ ರಾಮನಗರದ ಅರಣ್ಯ ಪ್ರದೇಶದಲ್ಲಿ ಅಶ್ವಿನಿ ಶವ ಪತ್ತೆ. ಶವ ಸಿಗುತ್ತಿದ್ದಂತೆ ರಾಮನಗರ ಪೊಲೀಸರಿಗೆ ಸಂಪರ್ಕಿಸಿದ್ದ ನಂದಗಡ ಠಾಣೆ ಪೊಲೀಸರು ಅಂದು ಜಾತ್ರೆಗೆ ಕರೆದುಕೊಂಡು ಹೋಗಿದ್ದ ಶಂಕರ್ ಪಾಟೀಲ್ ವಿಚಾರಣೆ. ತಾನು ಜಾತ್ರೆಗೆ ಕರೆದುಕೊಂಡು ಹೋಗಿದ್ದಾಗಿ ಒಪ್ಪಿಕೊಂಡಿದ್ದ ಶಂಕರ್. ಕೊಲೆ ಮಾಡಿಲ್ಲ ಎಂದು ಡ್ರಾಮಾ ಮಾಡ್ತಿದ್ದವನಿಗೆ ಪೊಲೀಸ್ ಭಾಷೆಯಲ್ಲಿ ವಿಚಾರಣೆ. ಈ ವೇಳೆ ತಾನೇ ಕೊಲೆ ಮಾಡಿ ಶವ ಬಿಸಾಡಿ ಬಂದಿದ್ದಾಗಿ ತಪ್ಪೊಪ್ಪಿಗೆ. ಅಶ್ವಿನಿ ಪಾಟೀಲ್ ಜೊತೆಗೆ ಅನೈತಿಕ ಸಂಬಂಧ ಹೊಂದಿದ್ದ ಶಂಕರ್. 5 ಲಕ್ಷ ರೂಪಾಯಿ ಅಶ್ವಿನಿ ಕಡೆಯಿಂದ ಸಾಲ ಪಡೆದಿದ್ದ ಶಂಕರ್. ಹಣ ವಾಪಸ್ ಕೇಳಿದ್ದಕ್ಕೆ ಜಾತ್ರೆ ನೆಪದಲ್ಲಿ ಕರೆದುಕೊಂಡು ಹೋಗಿ ತಲೆಗೆ ರಾಡ್ನಿಂದ ಹೊಡೆದು ಹತ್ಯೆ. ಅಶ್ವಿನಿ ಗಂಡ 30 ವರ್ಷದಿಂದ ಗೋವಾದಲ್ಲಿ ಕೆಲಸ ಮಾಡುತ್ತಿದ್ದ. ಮಗ ಕೂಡ ಬೇರೆ ಊರಲ್ಲಿ ಕೆಲಸ ಮಾಡುತ್ತಿದ್ದ. ಡ್ರೈವರ್ ಆಗಿದ್ದ ಶಂಕರ್ ಅಶ್ವಿನಿ ಮನೆ ಕಟ್ಟುವಾಗ ಪರಿಚಯ ಆಗಿದ್ದ. ಕ್ರಮೇಣ ಆಕೆಗೆ ಸಹಾಯ ಮಾಡ್ತಾ ಸ್ನೇಹ ಬೆಳೆಸಿಕೊಂಡು ಆಕೆಯೊಟ್ಟಿಗೆ ಸಂಬಂಧ ಇಟ್ಟುಕೊಂಡಿದ್ದ. ಕೊಟ್ಟ ಹಣವನ್ನ ವಾಪಸ್ ಕೇಳಿದ್ದಕ್ಕೆ ಅಶ್ವಿನಿ ಕೊಂದು ಕಾಡಲ್ಲಿ ಶವ ಎಸೆದು ಬಂದಿದ್ದ ಶಂಕರ್. ರಾಮನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಶಂಕರ್ನನ್ನ ಬಂಧಿಸಿ ರಾಮನಗರ ಪೊಲೀಸರಿಗೆ ಒಪ್ಪಿಸುವುದಾಗಿ ಹೇಳಿದ ಎಸ್ಪಿ ಭೀಮಾಶಂಕರ್ ಗುಳೇದ್. ರಾಮನಗರ ಪೊಲೀಸರಿಂದ ಶೀಘ್ರವೇ ಬೆಳಗಾವಿಯ ನಂದಗಡ ಪೊಲೀಸರಿಗೆ ಕೇಸ್ ಹಸ್ತಾಂತರ, ಮತ್ತಷ್ಟು ತನಿಖೆ ನಡೆಸಿ ನಿಖರ ಕಾರಣ ಪತ್ತೆ ಹಚ್ಚುತ್ತೇವೆ, ಬೆಳಗಾವಿ ಎಸ್ಪಿ ಗುಳೇದ್ ಹೇಳಿಕೆ. ವರದಿ ಫಿರೋಜ್ ಖಾದ್ರಿ, TV 11 Kannada ವಾಹಿನಿ.